ನಿನ್ನ ಭಜಿಸುವೆ ಹರಿಯ ನಿನ್ನ ಸ್ತುತಿಸುವೆ, ನಿನ್ನ ಭಜಿಸುವೆ ಹರಿಯ ನಿನ್ನ ಸ್ತುತಿಸುವೆ, ನಿನ್ನ ಚರಣಾಬ್ಜದಲ್ಲಿ ಮನವ ನಿಲ್ಲಿಸುವೆ, ನಿನ್ನ ಚರಣಾಬ್ಜದಲ್ಲಿ ಮನವ ನಿಲ್ಲಿಸುವೆ, ನಿನ್ನ ಭಜಿಸುವೆ ಹರಿಯ ನಿನ್ನ ಸ್ತುತಿಸುವೆ. ನಿನ್ನ ನೆನೆಯುತ್ತಾ ನಿನ್ನ ಕೊಂಡಾಡುತ್ತಾ, ನಿನ್ನ ನೆನೆಯುತ್ತಾ ನಿನ್ನ ಕೊಂಡಾಡುತ್ತಾ, ನಿನ್ನ ಮಹಿಮೆ ಹೊಗಳುತ್ತಾ ನಾ ಸುಖಿಸುವೆ, ನಿನ್ನ ಮಹಿಮೆ ಹೊಗಳುತ್ತಾ ನಾ ಸುಖಿಸುವೆ, ನಿನ್ನ ಭಜಿಸುವೆ ಹರಿಯೇ ನಿನ್ನ ಸ್ತುತಿಸುವೆ. ಮೀನು ಆಮೆ ವರಾಹ ನಾರಸಿಂಹನಾದೆ, ಮೀನು ಆಮೆ ವರಾಹ ನಾರಸಿಂಹನಾದೆ, ನೀನು ವಟು ವಾಮನನಾಗಿ ದಾನ ಬೇಡಿದೆ, ನೀನು ವಟು ವಾಮನನಾಗಿ ದಾನ ಬೇಡಿದೆ, ಪರಶುರಾಮ ರಾಮಕೃಷ್ಣ ರೂಪ ತಾಳಿದೆ, ಪರಶುರಾಮ ರಾಮಕೃಷ್ಣ ರೂಪ ತಾಳಿದೆ, ಪರಮಶ್ರೇಷ್ಠ ಗುಣಗಳ ನಮಗೆ ತಿಳಿಸಿದೆ, ಪರಮಶ್ರೇಷ್ಠ ಗುಣಗಳ ನಮಗೆ ತಿಳಿಸಿದೆ. ನಿನ್ನ ಭಜಿಸುವೆ ಹರಿಯೇ ನಿನ್ನ ಸ್ತುತಿಸುವೆ. ಮತ್ತೆ ಬೌದ್ಧನಾಗಿ ಅಸುರರ ಮೋಹಗೊಳಿಸಿದೆ, ಮತ್ತೆ ಬೌದ್ಧನಾಗಿ ಅಸುರರ ಮೋಹಗೊಳಿಸಿದೆ, ಉತ್ತಮ ಕುದುರೆ ಏರಿ ಕಲ್ಕಿಯನಿಸಿದೆ. ಮತ್ತೆ ಬೌದ್ಧನಾಗಿ ಅಸುರರ ಮೋಹಗೊಳಿಸಿದೆ, ಉತ್ತಮ ಕುದುರೆ ಏರಿ ಕಲ್ಕಿಯನಿಸಿದೆ. ನಿನ್ನ ಭಜಿಸುವೆ ಹರಿಯೇ ನಿನ್ನ ಸ್ತುತಿಸುವೆ, ನಿನ್ನ ಚರಣಾಬ್ಜದಲ್ಲಿ ಮನವ ನಿಲ್ಲಿಸುವೆ, ನಿನ್ನ ಭಜಿಸುವೆ ಹರಿಯೇ ನಿನ್ನ ಸ್ತುತಿಸುವೆ. ಹೀಗೆ ದಶಾವತಾರದಲ್ಲಿ ದಾನವರ ಸಂಹರಿಸಿ, ಹೀಗೆ ದಶಾವತಾರದಲ್ಲಿ ದಾನವರ ಸಂಹರಿಸಿ, ಬಾಗಿ ಬೇಡುವ ಭಕ್ತರನ್ನು ಉದ್ಧರಿಸಿದೆ, ಬಾಗಿ ಬೇಡುವ ಭಕ್ತರನ್ನು ಉದ್ಧರಿಸಿದೆ. ಕಾಣದಂತೆ ಇದ್ದು ಸದಾ ಕಾಪಾಡುವ ನೀನೇ, ಕಾಣದಂತೆ ಇದ್ದು ಸದಾ ಕಾಪಾಡುವ ನೀನೇ, ಕಾಣಿಸೋ ಬಾಲಗೋಪಾಲ ವಿಠಲರಾಯನೇ, ಕಾಣಿಸೋ ಬಾಲಗೋಪಾಲ ವಿಠಲರಾಯನೇ.
ನಿನ್ನ ಭಜಿಸುವೆ ಹರಿಯ ನಿನ್ನ ಸ್ತುತಿಸುವೆ, ನಿನ್ನ ಚರಣಾಬ್ಜದಲ್ಲಿ ಮನವ ನಿಲ್ಲಿಸುವೆ. ನಿನ್ನ ಭಜಿಸುವೆ ಹರಿಯ ನಿನ್ನ ಸ್ತುತಿಸುವೆ, ಹರಿಯ ನಿನ್ನ ಸ್ತುತಿಸುವೆ, ಹರಿಯ ನಿನ್ನ ಸ್ತುತಿಸುವೆ. ಧನ್ಯವಾದಗಳು.